ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ರಚನಾ ಫೋಟೋ ಹೊಡಿತಾ ಇರೋದನ್ನು ನೋಡಿ ಜೀವ ಓಡಿ ಬಂದು, ರೀ ಏನ್ರಿ ಮಾಡ್ತಿದ್ದೀರಾ ಅಂತಾನೆ. ಕಣ್ಣೇನು ತಪ್ಪಾಕೊಂಡು ಬಿಟ್ಟಿದ್ಯಾ, ಕಾಣಿಸ್ತಿಲ್ವಾ? 4 ವರ್ಷ ವಯಸ್ಸು ಇವಳಿಗೆ. ನಾನು ಇವಳನ್ನು ಬೇಬಿ ಸ್ಟಾರ್ ಮಾಡಿದೆ. ಅಲ್ಲಿಂದ ಅವಳನ್ನು ಸೂಪರ್ ಸ್ಟಾರ್ ಮಾಡೋವರೆಗೂ ಪ್ರತಿಯೊಂದು ದಿನಾನೂ ಮೂಳೆ ಮುರಿಯೋ ಥರ ದುಡ್ದಿದ್ದೀನಿ ಅಂತ ಫೋಟೋ ಹೊಡಿತಾ ಅದನ್ನೆಲ್ಲ ಅವಳು ಕಣ್ಣಾರೆ ನೋಡಿದ್ದಕ್ಕೆ ಅವಳಿಗೆ ನಾನಂದರೆ ಪ್ರಾಣ, ಗೌರವ. ಅದಕ್ಕೆ ಅವಳು ನಾನು ಹಾಕಿದ ಲೈನ್ನ ಯಾವತ್ತೂ ಕ್ರಾಸ್ ಮಾಡ್ತಾ ಇರಲಿಲ್ಲ. ಉಪವಾಸ ಇರು ಅಂದರೆ ಊಟ ತಿಂಡಿ ಬಿಡ್ತಿದ್ಲು, ಕೆಂಡದ ಮೇಲೆ ನಡಿ ಅಂದರೆ ನಡೀತಿದ್ಲು. ಅವಳು ನನ್ನ ಅಂಗ್ಲ ಮೀರಿ ಆಚೆ ಈಚೆ ಕದಲುತ್ತಾ ಇರಲಿಲ್ಲ. ಅದಕ್ಕೆ ರಚನಾ ನನ್ನ ರಚನೆ ಅಂತ ಬೀಗ್ತಿದ್ದೆ. ಆದರೆ ನೀನು ಅವಳ ಜೀವನದಲ್ಲಿ ಯಾವಾಗ ಕಾಲಿಟ್ಟೆಯೋ ಅದೆಲ್ಲ ಉಲ್ಟಾ ಆಗೋಯ್ತು ಟೈಗರ್ ಅಂತಾಳೆ ವಜ್ರೇಶ್ವರಿ. ಅವನು ಸೀಮೆ ಎಣ್ಣೆನ ಕೊಡ್ತಾನೆ. ಆ ಫೋಟೋದ ಮೇಲೆ ಅದನ್ನು ಹಾಕ್ತಾ, ಯಾವ ಗಳಿಗೆಯಲ್ಲಿ ಬಂದು ಒಕ್ಕರ್ಸ್ಕೊಂಡ್ಯೋ, ನನ್ನ ಪ್ಲ್ಯಾನೆಲ್ಲ ಅಟ್ಟರ್ ಫ್ಲಾಪ್ ಮಾಡಿಬಿಟ್ಟೆ ನೀನು. ನನ್ನ ಮಗಳಿಗೋಸ್ಕರ ಅವಳು ಮೊದಲನೇ ಸಲ ನನ್ನ ಲೈನ್ನ ಕ್ರಾಸ್ ಮಾಡಿದ್ಲು. ಹೋದರೆ ಹೋಗಲಿ ಅಂತ ಕ್ಷಮಿಸಿ ಮನೆಯೊಳಗಡೆ ಬಿಟ್ಕೊಂಡೆ. ಆದರೆ ಇವತ್ತು ನಿನಗೋಸ್ಕರ, ಆಫ್ಟರ್ ಆಲ್ ಚಿತ್ರಾನ್ನ ಮಾರೋನಿಗೋಸ್ಕರ ನನ್ನನ್ನೇ ಬೇಡ ಅಂದ್ಲು. ಮನೆ ಬಿಟ್ಟು ಹೊರಟು ಹೋಗ್ತೀನಿ ಅಂತ ಹೇಳಿದ್ಲು. ನಿನಗೆ ಕೈ ಮುಗಿಯೋ ಥರ ಮಾಡಿದ್ಲು. ಬರೀ ಲೈನ್ ಅಲ್ಲ, ನನ್ನ ಬೌಂಡ್ರಿನೇ ಕ್ರಾಸ್ ಮಾಡಿಬಿಟ್ಲು ಅಂತ ಸೀಮೆಎಣ್ಣೆ ಎಲ್ಲ ಸುರಿದು ಬೆಂಕಿ ಹಾಕಿ ಕಡ್ಡಿ ಕೀರಿ ಅದ್ರ ಮೇಲೆ ಹಾಕ್ತಾಳೆ ವಜ್ರೇಶ್ವರಿ. ಆಗ ಬೆಂಕಿ ದಗದಗ ಉರಿಯುತ್ತೆ. ಎಲ್ಲ ಯೋಚನೆ ಮಾಡಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ರಚನಾ ಈಗ ನನ್ನ ರಚನೆಯಾಗಿ ಉಳ್ಕೊಂಡಿಲ್ಲ. ನಿನಗೋಸ್ಕರ ಈ ವಜ್ರೇಶ್ವರಿನೇ ಬೇಡ ಅಂದಮೇಲೆ ನಾನು ಅವಳಿಗೆ ಕೊಟ್ಟಿದ್ದನ್ನು ಹೇಗೆ ಬಿಟ್ಕೊಡ್ತೀನಿ ಅಂತಾಳೆ ವಜ್ರೇಶ್ವರಿ. ನೀವು ಅವಳಿಗೆ ಏನು ಕೊಟ್ಟಿದ್ದೀರಾ ಹಿಂಸೆ ಬಿಟ್ಟರೆ ಅಂತಾನೆ ಜೀವ. ಅವಳನ್ನು ಸೂಪರ್ ಸ್ಟಾರ್ ಮಾಡಿದೆ, ನಾಳೆ ಆ ಸ್ಟಾರ್ ವ್ಯಾಲ್ಯೂನೇ ಕಡ್ದು ಹಾಕ್ತೀನಿ. ಲಕ್ಷಾಂತರ ಜನ ಅಭಿಮಾನಿಗಳನ್ನು ಪ್ರೀತಿನ ಅವಳಿಗೆ ಬಳುವಳಿಯಾಗಿ ಕೊಟ್ಟೆ, ನಾಳೆ ಅದನ್ನು ಕಿತ್ಕೋತೀನಿ. ಅವರೆಲ್ಲ ಛೀ ಥೂ ಅಂತ ಉಗಿಯೋ ಥರ ಮಾಡ್ತೀನಿ. ಸ್ವಚ್ಛಂದವಾಗಿ ಹಾರಾಡುವಂಥ ಅವಳನ್ನು ಆಕಾಶಕ್ಕೆ ಏರಿಸಿದೆ, ನಾಳೆ ಅವಳ ರೆಕ್ಕೆಗಳನ್ನು ಮುರಿದು ಪಾತಾಳಕ್ಕೆ ಬೀಳಿಸ್ತೀನಿ ಅಂತಾಳೆ ವಜ್ರೇಶ್ವರಿ. ತುಂಬ ಕನಸು ಕಾಣಬೇಡಿ, ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ. ಈ ಜೀವ ಜೀವಂತವಾಗಿರುವಾಗ ರಚನಾನ ನೀವು ಏನೂ ಮಾಡೋಕ್ಕಾಗಲ್ಲ ಅಂತಾನೆ ಜೀವ. ವಜ್ರೇಶ್ವರಿಗೆ ಚಾಲೆಂಜಾ ಅಂತಾಳೆ ವಜ್ರೇಶ್ವರಿ. ಹೌದು ಚಾಲೆಂಜ್, ಈ ವಜ್ರೇಶ್ವರಿಗೆ ಚಾಲೆಂಜ್ ಅಂತಾನೆ ಜೀವ. ಆಗ ವಜ್ರೇಶ್ವರಿ ಚಿಟಿಕೆ ಹೊಡೆದು ತಾಕತ್ತಿದ್ರೆ ತಡಿಯೋ ನೋಡೋಣ ಅಂತ ಹೋಗ್ತಾಳೆ. ಬೆಳಿಗ್ಗೆ ಆರತಿ ಎಲ್ರಿಗೂ ಕಾಫಿ ಕೊಡ್ತಿರ್ತಾರೆ. ರಚನಾ ಫೋನ್ ಹಿಡ್ಕೊಂಡು ಆಚೆ ಈಚೆ ಓಡಾಡ್ತಿರೋದನ್ನು ನೋಡಿ ರಚನಾ ಏನಾಯಿತು, ಆಗ್ಲಿಂದ ಟೆನ್ಷನಲ್ಲಿ ಓಡಾಡ್ತಿದ್ಯಲ್ಲ ಅಂತಾರೆ ಆರತಿ. ಜೀವ ಎಲ್ಲೂ ಕಾಣಿಸ್ತಿಲ್ಲ ಅಂತಾಳೆ ರಚನಾ. ಜೀವ ಕಾಣಿಸ್ತಿಲ್ವಾ, ಏನಮ್ಮ ಹೇಳ್ತಿದ್ಯಾ ಅಂತಾರೆ ಮನೋಹರ್. ಹೌದು ಚಿಕ್ಕಪ್ಪ, ಬೆಳಿಗ್ಗೆ ಎದ್ದಾಗಲೇ ಅವ್ರು ಇರಲಿಲ್ಲ. ಸರಿ ಗಾರ್ಡನಲ್ಲಿ ವಾಕ್ ಮಾಡ್ತಿದ್ದಾರಾ ಅಂದರೆ ಅಲ್ಲೂ ಇಲ್ಲ ಚಿಕ್ಕಪ್ಪ ಅಂತಾಳೆ ರಚನಾ. ಜೀವ ಜಾತ್ರೆಗೇನಾದರೂ ಹೋಗಿದ್ನಾ ಅಂತಾಳೆ ನಿಹಾರಿಕಾ. ಇವಾಗ ಎಲ್ಲಿ ಜಾತ್ರೆ ನಡೀತಿದೆ ಅಂತಾಳೆ ವಿಧಿ. ದಿನ ನಮ್ಮನೆಯಲ್ಲೇ ನಡೀತಿರುತ್ತಲ್ಲ ಒಂದಲ್ಲ ಒಂದು ಜಾತ್ರೆ, ಅದಕ್ಕೆ ಬೇಸತ್ತು ಎಲ್ಲಾದರೂ ತಪ್ಪಿಸ್ಕೊಂಡು ಹೋಗ್ಬಿಟ್ನಾ ಅಂತ ಅಂತಾಳೆ ನಿಹಾರಿಕಾ. ಏಯ್ ನಿಹಾರಿಕಾ, ಯಾಕೆ ಯಾವಾಗಲೂ ಅಪಶಕುನದ ಮಾತೆ ಆಡ್ತಿರ್ತೀಯಾ ಅಂತಾರೆ ಆರ್ತಿ. ರಚನಾ ಅವಳನ್ನು ಬಿಡು, ಜೀವ ಮೊದಲು ಫೋನ್ ಮಾಡಿ ನೋಡು ಅಂತಾರೆ ತೇಜ.
ಆಗ ರಚನಾ ಫೋನ್ ಮಾಡಿ, ಚಿಕ್ಕಪ್ಪ ಆವಾಗ ಅಟ್ಲೀಸ್ಟ್ ರಿಂಗ್ ಆಗ್ತಿತ್ತು, ಇವಾಗ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತಾಳೆ. ಹಾಗಿದ್ರೆ ಗಾನ್ ಕೇಸೇ ಬಿಡು ಇದು ಅಂತಾಳೆ ನಿಹಾರಿಕಾ. ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀಯ ನೀನು ಅಂತಾರೆ ಮನೋಹರ್. ಬೆಳಿಗ್ಗೆ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿ ಹೋಗಿದ್ದಾನೆ ಅಂತಾರೆ ಆರತಿ. ಆಗ ವಜ್ರೇಶ್ವರಿ ಬಂದು, ರಚನಾ ಏನಾಯಿತು, ಯಾಕೆಲ್ಲರೂ ಇಲ್ಲಿ ಸಭೆ ಸೇರಿದ್ದೀರಾ ಅಂತಾಳೆ. ಅಮ್ಮ ಬೆಳಿಗ್ಗೆಯಿಂದ ಜೀವ ಮನೆಯಲ್ಲಿ ಎಲ್ಲೂ ಕಾಣಿಸ್ತಿಲ್ಲ, ಆವಾಗಿಂದ ಫೋನ್ ಟ್ರೈ ಮಾಡ್ತಿದ್ದೀನಿ, ಇಷ್ಟೊತ್ತು ಫೋನ್ ರಿಂಗ್ ಆಗ್ತಿತ್ತು, ಇವಾಗ ಸ್ವಿಚ್ ಆಫ್ ಅಂತ ಬರ್ತಿದೆ ಅಮ್ಮ ಅಂತಾಳೆ ರಚನಾ. ಯಾವುದಾದ್ರೂ ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿ ಇರಬಹುದು ಅಂತಾಳೆ ವಜ್ರೇಶ್ವರಿ. ಹೌದೌದು, ಚಿತ್ರಾನ್ನ ಮಾರೋ ಸಂಘದಲ್ಲಿ ಕೂತಿರ್ಬೋದು ಅಂತಾಳೆ ನಿಹಾರಿಕಾ. ಏಯ್ ರಚ್ಚು, ನಿನಗೂ ಜೀವಾಗೂ ಏನಾದರೂ ಜಗಳ ಆಯ್ತೇನೆ, ಅದರಿಂದ ಅವನೇನಾದರೂ ಮುನ್ಸ್ಕೊಂಡ ಅಂತಾರೆ ಆರ್ತಿ. ಇಲ್ಲ ಚಿಕ್ಕಮ್ಮ, ಚೆನ್ನಾಗೇ ಇದ್ರು ಅಂತ. ಅಮ್ಮ ಮಾಡಿದ ಅವಮಾನಕ್ಕೇನಾದರೂ ಮನೆ ಬಿಟ್ಟು ಹೋದ್ರಾ ಅಂತ ಬೇಜಾರು ಮಾಡ್ಕೋಬೇಡಮ್ಮ, ಹಾಗೇನಾದರೂ ಇರ್ಬೋದಾ ಅಂದ್ಕೊಂಡೆ ಅಷ್ಟೇ ಅಂತಾಳೆ ರಚನಾ. ಸುತ್ತಿ ಬಳಸಿ ನನ್ನಿಂದಾನೇ ಮನೆ ಬಿಟ್ಟು ಹೋಗಿದ್ದಾನೆ ಅಂತ ಹೇಳ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಅಲ್ಲ ಅಮ್ಮ ಅದು ಅಂತಾಳೆ ರಚನಾ. ಏನೇ ನೀನು ದೊಡ್ಡಮ್ಮನ ಮೇಲೆ ಅನುಮಾನ ಪಡ್ತಿದ್ಯಾ? ಅವನು ಏನಾದರೂ ರೋಷ ಇರೋ ಮನುಷ್ಯ ಆಗಿದ್ದಿದ್ರೆ, ಮಾನ ಮರ್ಯಾದೆ ಅವನ ರಕ್ತದಲ್ಲಿ ಹರಿತಿದ್ದಿದ್ರೆ, ಸ್ವಾಭಿಮಾನ ಅನ್ನೋದು ಇರ್ತಿದ್ದಿದ್ರೆ ನಿನ್ನೆನೇ ಮನೆ ಬಿಟ್ಟು ಹೋಗ್ತಿದ್ದ, ನಿಧಾನವಾಗಿ ಎದ್ದು ಬೆಳಿಗ್ಗೆ ಹೋಗ್ತಿರ್ಲಿಲ್ಲ ಅಂತಾಳೆ ನಿಹಾರಿಕಾ. ಕಡ್ಡಿನ ಬೆಂಕಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ ನೀನು ಅಂತಾನೆ ತೇಜ. ತೇಜ ಬಿಡು, ಅವನು ಯಾವ ಕಾರಣಕ್ಕೆ ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ, ಆದರೆ ಅಪವಾದ ಮಾತ್ರ ಈ ವಜ್ರೇಶ್ವರಿ ಮೇಲೆ ಬಿದ್ದಿದೆ. ಅದನ್ನು ಅವನ್ನ ಹುಡುಕಿಸಿ ಕರ್ಕೊಂಡು ಬಂದು ನಾನು ನಿರಪರಾಧಿ ಅಂತ ಪ್ರೂವ್ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಅಮ್ಮ ತಪ್ಪು ತಿಳ್ಕೊಬೇಡಮ್ಮ ಅಂತಾಳೆ ರಚನಾ. ನಿನ್ನ ಗಂಡನ ನಿನ್ನ ಮುಂದೆ ನಿಲ್ಲಿಸಿ ಆಮೇಲೆ ಮಾತಾಡ್ತೀನಿ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಜೀವನ ಗೋಣಿ ಚೀಲದಲ್ಲಿ ಕಟ್ಟಿರ್ತಾರೆ. ತೇಜ ರೌಡಿಗಳ ಜೊತೆ ಇರ್ತಾನೆ. ಹೇಳ್ಕೊಳ್ಳೋಕೆ ಒಂದು ಊರು, ತಲೆ ಮೇಲೆ ಒಂದು ಸೂರು, ಮಲ್ಗೋಕೆ ಭೂಮಿತಾಯಿ ಮಂಚ ಅಂತ ಜೀವ ಹಾಡನ್ನು ಹೇಳ್ತಾನೆ. ರೌಡಿಗಳು ಕೋಲಿಂದ ಜೀವಂಗೆ ಹೊಡಿತಾರೆ. ನಂತರ ಸಾಕು ಅಂತ ಟೈಗರ್ ಕೈ ಸನ್ನೆ ಮಾಡ್ತಾನೆ. ಆಗ ಮತ್ತೆ ಜೀವ, ಕಟ್ಕೊಂಡೋಳು ಪುಟ್ಟನಂಜಿ, ನಗ್ನಗ್ತಾ ಉಪ್ಪುಗಂಜಿ, ಕೊಟ್ರಾಯ್ತು ರತ್ನನ್ ಪ್ರಪಂಚ ಅಂತ ಹಾಡು ಹೇಳ್ತಾನೆ. ಇದು ಮಾಮೂಲಿ ಮಿಡಲ್ ಕ್ಲಾಸ್ ಅಲ್ಲ ಅಣ್ಣ, ದನಕ್ಕೆ ಬಡ್ದಂಗೆ ಬಡಿದ್ರು ಸಾಂಗ್ ಹಾಡ್ತವನೆ ಸಾಂಗು ಅಂತಾನೆ ರೌಡಿ. ಇಲ್ಲಿ ಎಲ್ಲೋ ಟೈಗರ್ ವಾಸನೆ ಬರ್ತಿದೆಯಲ್ಲ, ಒಳ್ಳೆ ಕ್ವಾಲಿಟಿ ಗೋಣಿ ಚೀಲದಲ್ಲೇ ಕಟ್ಟಿ ಹಾಕಿದ್ದೀರಾ, ಅದಕ್ಕೆ ಯಾರೂ ಕಾಣಿಸ್ತಿಲ್ಲ. ನನ್ನ ಕಿಡ್ನಾಪ್ ಮಾಡಿ ಎತ್ತಾಕೊಂಡು ಬರೋದಕ್ಕೆ ಎಷ್ಟು ದುಡ್ಡು ಕೊಟ್ಲು ಆ ವಜ್ರೇಶ್ವರಿ ಅಂತಾನೆ ಜೀವ. ಆಗ ರೌಡಿ, ಏನಣ್ಣ ಇವನು ಕಣ್ಣಾರೆ ಕಂಡಂಗೆ ಹೇಳ್ತವನೆ ಅಂತಾನೆ. ಶ್ ಅಂತಾನೆ ಟೈಗರ್. ಆಗ ವಜ್ರೇಶ್ವರಿಗೆ ಹೇಳ್ರೋ, ಬೋನಲ್ಲಿ ಹಾಕಿದ ತಕ್ಷಣ ಹುಲಿ ಬೆಕ್ಕಾಗಲ್ಲ ಅಂತ ಅಂತಾನೆ ಜೀವ. ಮತ್ತೆ ಹೊಡೀರಿ ಅಂತ ಸನ್ನೆ ಮಾಡ್ತಾನೆ ಟೈಗರ್. ಆಗ ರೌಡಿಗಳು ಅವನಿಗೆ ಮತ್ತೆ ಹೊಡೀತಾರೆ. ಈಚೆ ವಜ್ರೇಶ್ವರಿ ಫೋನಲ್ಲಿ, ಹೌದು ಕಮಿಷನರ್ ಸರ್, ಜೀವ ನನ್ನ ಅಳಿಯ, ಅವನು ಬೆಳಿಗ್ಗೆಯಿಂದ ಕಾಣಿಸ್ತಿಲ್ಲ, ಅವನು ಏನಾದ, ಎಲ್ಲೋದ, ಏನೂ ಗೊತ್ತಾಗ್ತಿಲ್ಲ, ಅವನ ಫೋನು ಸ್ವಿಚ್ ಆಫ್ ಆಗಿದೆ ಸರ್, ನೀವೇ ನನಗೆ ಈ ವಿಷಯದಲ್ಲಿ ಹೆಲ್ಪ್ ಮಾಡಬೇಕು, ಅವನ ಡೀಟೇಲ್ಸ್ ಎಲ್ಲ ಕಳಿಸ್ತೀನಿ ಅಂತ ಹೇಳ್ತಾ. ಆಗ ರಚನಾ ಬಂದು, ಅಮ್ಮ ನಾನು ಈಗ ತಾನೇ ಇನ್ಸ್ಪೆಕ್ಟರ್ ಗಜಾನನ್ ಅವರ ಹತ್ರ ಮಾತಾಡಿದೆ, ಹೇಗಾದರೂ ಮಾಡಿ ಜೀವ ಮೊಬೈಲ್ನ ಟ್ರೇಸ್ ಮಾಡಿ ಕಂಡು ಹಿಡಿತೀನಿ ಅಂತ ಹೇಳಿದ್ದಾರೆ ಅಂತಾಳೆ. ರಚನಾ, ನೀನು ಯಾಕೆ ಪೊಲೀಸರವರಿಗೆ ಫೋನ್ ಮಾಡೋಕ್ಕೋದೆ ಅಂತಾಳೆ ವಜ್ರೇಶ್ವರಿ. ಯಾಕತ್ತಿಗೆ, ಒಬ್ಬ ವ್ಯಕ್ತಿ ಮಿಸ್ ಆಗಿದ್ದಾನೆ ಅಂದರೆ ಮೊದಲು ಮಾಡಬೇಕಾಗಿರೋ ಕೆಲಸ ಅದೇ ತಾನೇ ಅಂತಾರೆ ಮನೋಹರ್. ಕರೆಕ್ಟ್ ಬೈ ಚಾನ್ಸ್ ವಿಷಯ ಏನಾದರೂ ಮೀಡಿಯಾ ಲೀಕಾದರೆ ನಿಮ್ಮ ಮನೆ ಮುಂದೆ ಸಂತೆ ಸೇರಿಬಿಡ್ತಾರೆ ಅಂತ ಹೇಳಿದೆ ಅಂತಾಳೆ ವಜ್ರೇಶ್ವರಿ. ಈಗ ಸಂತೆಗಿಂತ ಜೀವ ಮುಖ್ಯ ಅಲ್ವಾ, ಹೇಗಾದರೂ ಮಾಡಿ ಅವ್ರನ್ನ ಪತ್ತೆ ಹಚ್ಚಬೇಕು ಅಂತಾರೆ ಆರತಿ. ಅವ್ರು ಎಲ್ಲಿಗೆ ಹೋದರು ಅಂತಲೇ ಗೊತ್ತಾಗ್ತಿಲ್ವಲ್ಲಮ್ಮ ಅಂತಾಳೆ Nidhi. Inspector Gajanan honest officer, ಅವ್ರು ಹೇಗಾದರೂ ಮಾಡಿ ಜೀವನ ಟ್ರೇಸ್ ಮಾಡ್ತಾರೆ ಅಂತಾನೆ ತೇಜ. ನೀವು ಹೇಳೋ ಥರ ನೋಡಿದರೆ ಆ ಚಿತ್ರನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋ ಥರ ಇದೆಯಲ್ಲ ಅಂತಾಳೆ ನಿಹಾರಿಕಾ. ನಿಂದೇನೇ ರಗಳೆ ಅಂತಾಳೆ ನಿಧಿ. ಆಗ ಕೃಷ್ಣ ಬಂದು, ಅಮ್ಮ ಬೇಬಿ ಎಲ್ಲೂ ಕಾಣಿಸ್ತಿಲ್ಲ ಅಂತಾಳೆ. ಕೃಷ್ಣ ಪುಟ್ಟ, ಬೇಬಿ ಎಳ್ನೀರು ಕುಡಿಯೋಕೆ ಹೋಗಿದ್ದಾರೆ, ನೀನು ಹಾಲು ಕುಡ್ದ್ಯಾ ಬಾ ಅಂತ ಆರತಿ ಅವಳನ್ನು ಕರ್ಕೊಂಡು ಹೋಗ್ತಾರೆ. ಜೀವನ ಬಿಟ್ಟು ಕೃಷ್ಣ ಖಂಡಿತ ಇರೋದಿಲ್ಲ, ಸ್ವಲ್ಪ ಹೊತ್ತು ಅವಳನ್ನು ಮ್ಯಾನೇಜ್ ಮಾಡ್ಬೋದು ಅಷ್ಟೇ, ಆಮೇಲೆ ಏನು ಮಾಡೋದು ಅಂತಾಳೆ ರಚನಾ. Don't worry ರಚನಾ, ನಾನು ನನ್ನೆಲ್ಲ ಸೋರ್ಸ್ನ ಬಿಟ್ಟು ಜೀವ ಎಲ್ಲೇ ಇದ್ರೂ ಹುಡುಕ್ತೀನಿ ಅಂತಾಳೆ ವಜ್ರೇಶ್ವರಿ. ಈಚೆ ಜೀವ, ಹಲೋ ಎಲ್ಲರೂ ಸತ್ಗಿತ್ತು ಹೋದ್ರೇನೋ, ಯಾರಾದರೂ ಏನಾದರೂ ಮಾತಾಡ್ರೋ, ವಜ್ರೇಶ್ವರಿ ಫೋನ್ ಮಾಡೋ ತನಕ ಟೈಮ್ ಪಾಸ್ ಆಗಬೇಕಲ್ಲ ನನಗೆ, ನಿಮಗೆಲ್ಲ ಓದಿಲ್ಲ ಬರಹನೂ ಇರಲ್ಲ, ಅದಕ್ಕೆ ಹೊಟ್ಟೆಪಾಡಿಗೆ ರೌಡಿಗಳಾಗಿರ್ತಾರೆ. ನಾನು ಫ್ಯಾಮಿಲಿ ಮ್ಯಾನ್, ಕಷ್ಟ ಏನು ಅಂತ ನನಗೂ ಗೊತ್ತಿದೆ, ಅದಕ್ಕೆ ನಿಮಗೊಂದು ಬೆಸ್ಟ್ ಚಾನ್ಸ್ ಕೊಡ್ತಾಯಿದ್ದೀನಿ. ಆ ಟೈಗರ್ ಒಬ್ಬನ ಬಿಟ್ಟು ಎಲ್ಲ ಓಡಿ ಹೋಗಿಬಿಡಿ, ಇಲ್ಲ ಅಂದರೆ ಮೂಟೆಯಿಂದ ಆಚೆ ಬಂದಾಗ ನನ್ನ ಕಣ್ಣಿಗೆ ಬಿದ್ರಿ ಅಂದ್ಕೊಳ್ಳಿ, ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಫೋಟೋ ಮುಂದೆ ಅಳ್ತಾ ನಿಂತಿರ್ತಾರೆ ಅಂತ ಜೀವ ಜೋರಾಗಿ ನಗ್ತಾನೆ. ಏಯ್ ಯಾಕೋ ನಗ್ತಿದ್ಯಾ ಅಂತಾನೆ ರೌಡಿ. ನನ್ನನ್ನು ಕಿಡ್ನಾಪ್ ಮಾಡಿಸಿರೋದೇ ವಜ್ರೇಶ್ವರಿ ಅಂತ ರಚನಾಗೇನಾದರೂ ಗೊತ್ತಾದರೆ ವಜ್ರೇಶ್ವರಿ ಗತಿ ಏನಾಗ್ಬೋದು ಅಂತ ಸುಮ್ಮನೆ ಒಂದು ಯೋಚನೆ ಮಾಡಿದೆ, ಅದಕ್ಕೆ ನಗು ಬಂತು ಅಂತಾನೆ ಜೀವ. ಟೈಗರ್ ಫೋನ್ ತಗೊಂಡು ವಜ್ರೇಶ್ವರಿಗೆ ಕಾಲ್ ಮಾಡ್ತಾನೆ. ರೌಡಿನ ಕರೆದು ಏನೋ ಹೇಳಿ ಆಚೆ ಕಳಿಸ್ತಾನೆ. ಈಚೆ ಬಂದ ರೌಡಿ, ಮೇಡಮ್ ಕಿಡ್ನಾಪ್ ಮಾಡಿಸಿದ್ದು ನೀವೇ ಅಂತ ಜೀವಕ್ಕೆ ಗೊತ್ತಾಗ್ಬಿಟ್ಟಿದೆ ಅಂತಾನೆ. ಏ ಏನು ಹೇಳ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಆಗ ರಚನಾ ಬಂದು, ಯಾರಮ್ಮ ಅದು, ಜೀವ ಸಿಕ್ಕಿದ್ನಂತ, ಒಂದು ನಿಮಿಷ ಕೊಡು ಅಂತ ಫೋನ್ ತಗೊಂಡು ಹಲೋ ಜೀವ ಅಂತಾಳೆ. ಈಚೆ ಕೃಷ್ಣ ಬೇಜಾರಲ್ಲಿ ಕೂತಿರುವಾಗ ರಕ್ಷಿತ್ ಬಂದು ಕೃಷ್ಣ ಅಂತಾನೆ. ರಕ್ಷಿತ್ ನೀನು ಹೇಳೋ, ಹೇಗೋ ಇಲ್ಲಿಗೆ ಬಂದೆ ಅಂತಾಳೆ ಕೃಷ್ಣ. ಅದಾ ನಾನು ದೊಡ್ಡವನಾಗ್ಬಿಟ್ಟಿದ್ದೀನಲ್ಲ, ಎಲ್ಲಿಗೆ ಬೇಕಾದರೂ ಹೋಗ್ತೀನಿ, ಎಲ್ಲಿಗೆ ಬೇಕಾದರೂ ಬರ್ತೀನಿ, ನೀನು ಯಾಕೆ ಡಲ್ ಆಗಿದೆಯಾ, ಅಂಕಲ್ ಏನಾದರೂ ಬೈದ್ರಾ ಅಂತಾನೆ ರಕ್ಷಿತ್. ಬೇಬಿ ಬೆಳಿಗ್ಗೆಯಿಂದ ಎಲ್ಲೂ ಕಾಣಿಸ್ತಿಲ್ಲ, ಎಳ್ನೀರು ಕುಡಿಯೋಕೆ ಹೋಗಿದ್ದಾರೆ, ವಾಕಿಂಗ್ ಹೋಗಿದ್ದಾರೆ, ಜಾಗಿಂಗ್ ಹೋಗಿದ್ದಾರೆ ಅಂತ ಒಬ್ಬೊಬ್ಬರು ಒಂದೊಂದು ಹೇಳ್ತಿದ್ದಾರೆ, ಏನು ಕನ್ಫ್ಯೂಷನ್ ಅಂತ. ಬೇಬಿಗೆ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಅಂತ ಮಾಡ್ಕೊಂಡಿದ್ದಾರೆ, ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಕಣೋ ಅಂತಾಳೆ ಕೃಷ್ಣ. ಜೀವ ಅಂಕಲ್ ಈ ಮನೇಲಿ ಬೇಜಾರಾಗಿರಬೇಕು, ಅದಕ್ಕೆ ಹಳೆ ಮನೆಗೆ ಹೋಗಿರಬೇಕು, ಫ್ರೆಂಡ್ಸ್ನ ಅಕ್ಕಪಕ್ಕದವರನ್ನು ಟೈಮ್ ಪಾಸ್ ಮಾತಾಡಿ ಟೈಮ್ ಪಾಸ್ ಮಾಡ್ಕೊಂಡು ಬರ್ತಾರೆ ಅಂತಾನೆ ರಕ್ಷಿತ್. ಹಾಗಿದ್ರೆ ನಾವು ಅಲ್ಲಿಗೆ ಹೋಗೋಣವಾ ಅಂತಾಳೆ ಕೃಷ್ಣ. ರಚ್ಚು ನಿಮ್ಮನ್ನು ಬಿಡ್ತಾರಾ ಅಂತಾಳೆ ರಕ್ಷಿತ್. ನಾನು ಬೇಬಿನ ನೋಡಬೇಕು ಅಷ್ಟೇ, ನಡಿ ಹೋಗೋಣ ಅಂತಾಳೆ ಕೃಷ್ಣ. ಯಾರಿಗೂ ಗೊತ್ತಾಗ್ದಂಗೆ ಹೋಗೋಣ ಅಂತಾನೆ ರಕ್ಷಿತ್. ಈಚೆ ರಚನಾ, ಹಲೋ ನಾನು ರಚನಾ ಮಾತಾಡ್ತಿರೋದು, ಮಾತು ಕೇಳಿಸ್ತಿದ್ಯಾ? ಹಲೋ ಯಾರು ನೀವು, ಜೀವ ಎಲ್ಲಿ ಅಂತಾಳೆ. ಆಗ ಜೀವ ಜೋರಾಗಿ ನಗ್ತಾನೆ. ಜೀವ ಜೀವ ನಿಮ್ಮ ಧ್ವನಿ ಕೇಳಿಸ್ತಿದೆ, ಮಾತಾಡಿ, ಎಲ್ಲಿದ್ದೀರಾ ನೀವು, ಹಲೋ ಜೀವ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಫೋನ್ ತಗೊಂಡು, ಯಾರಪ್ಪ ನೀವು, ಜೀವ ನಿಮ್ಮ ಹತ್ರ ಇದ್ದಾನಾ, ನೀವ್ಯಾಕೆ ಕರ್ಕೊಂಡು ಹೋಗಿದ್ದೀರಾ ಅಂತಾಳೆ. ಆಗ ಟೈಗರ್ ಫೋನ್ ತಗೊಂಡು ಈಚೆ ಬಂದು ಮೇಡಮ್ ಅಂತಾನೆ. ಹೇಳಿ ಅಂತಾಳೆ ವಜ್ರೇಶ್ವರಿ. ವಾಸನೆ ಹಿಡಿದ್ಬಿಟ್ಟ ಅವನು, ನಾವೇ ಕಿಡ್ನಾಪ್ ಮಾಡಿದ್ದು ಅಂತ ಕಂಡು ಹಿಡ್ಬಿಟ್ಟ ಅಂತಾನೆ ಟೈಗರ್. ಏನು ಹೇಳ್ತಿದ್ದೀರಾ? ಜೀವ ನನ್ನಳಿಯ, ಅವನು ಯಾರು ಏನು ಮಾಡಿಕೂಡ್ದು. ನಿಮಗೆ ಏನು ಬೇಕು ಕೇಳಿ, ನಾನು ವ್ಯವಸ್ಥೆ ಮಾಡ್ತೀನಿ. ಆಯಿತು, ಏರ್ಪಾಟು ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅಂತ ಕಾಲ್ ಕಟ್ ಮಾಡ್ತಾಳೆ. ಯಾಕೆಂದರೆ ಮನೆಯವರೆಲ್ಲ ಅಲ್ಲೇ ಇರ್ತಾರೆ, ಅದಕ್ಕೆ ನಾಟಕ ಮಾಡ್ತಾಳೆ ವಜ್ರೇಶ್ವರಿ. ಟೈಗರ್ ಇದೇನೆಂದು ಅಂತ ಸುಮ್ಮನಾಗ್ತಾನೆ. ಯಾರಮ್ಮ ಅವರು ಜೀವನ ಕಿಡ್ನಾಪ್ ಮಾಡಿದಾರ, ಏನು ಬೇಕಂತೆ ಅವರಿಗೆ ಅಂತಾಳೆ ರಚನಾ. 1 ಕೋಟಿ ಬೇಕಂತೆ ಅಂತಾಳೆ ವಜ್ರೇಶ್ವರಿ. ಹಾಗಾದರೆ ಮೊದಲು ದುಡ್ಡು ಕೊಟ್ಟು ಜೀವನ ಬಿಡಿಸ್ಕೊಂಡು ಬರೋಣ ಅಂತಾರೆ ಮನೋಹರ್. ಹೌದು ಅತ್ತಿಗೆ ಅಂತಾನೆ ತೇಜ. ಏನು, ಆ ಚಿತ್ರಾನ್ನಕ್ಕೆ 1 ಕೋಟಿ ರೂಪಾಯಿಯ ಖರ್ಚು ಮಾಡಬೇಕಾ? ಅಯ್ಯಯ್ಯೋ, ಸುಮ್ಮನೆ ಇರಿ, ನೀವು ಯಾರು ಕೇರ್ ಮಾಡಿಲ್ಲ ಅಂದರೆ ಇವನಿಂದ ಏನೂ ಯೂಸ್ ಇಲ್ಲ ಅಂತ ಅವರೇ ಬಿಟ್ಟು ಕಳಿಸ್ತಾರೆ ಅಂತಾಳೆ ನಿಹಾರಿಕಾ. ನಾಳೆ ನೀನು ಇದೇ ಸಿಚುವೇಷನಲ್ಲಿದ್ದಾಗ ನಾವು ಹಾಗೆ ಯೋಚನೆ ಮಾಡೋದಾ ಅಂತಾಳೆ ನಿಧಿ. ಏ ಸುಮ್ಮನೆ ಇರಿ ಅಂತಾಳೆ ಆರತಿ. ಅತ್ತಿಗೆ, ನಾವು ಯೋಚನೆ ಮಾಡ್ತಾ ಕೂತ್ರೆ ಆಗಲ್ಲ, ತಕ್ಷಣ ಹೋಗಿ ಅಂತ ತೇಜ ಹೇಳುವಾಗ, ಒಂದು ನಿಮಿಷ, ನಾನು ಕಮಿಷ್ನರ್ ಹತ್ರ ಮಾತಾಡಿದ್ದೀನಿ, ಈಗ ಹೋಗಿ ನೇರವಾಗಿ ಮೀಟ್ ಮಾಡ್ತೀನಿ, ಏನು ಮಾಡಿ ಜೀವನ ಸೇಫಾಗಿ ಕರ್ಕೊಂಡು ಬರ್ಬೋದು ಅಂತ ಸಜೆಷನ್ ತಗೋತೀನಿ ಅಂತಾಳೆ ವಜ್ರೇಶ್ವರಿ. ಅಮ್ಮ, ಹಣ ಹೋದರೆ ಪರವಾಗಿಲ್ಲ, ಕೊಟ್ಬಿಡು, ನನಗೆ ಜೀವ ಸುರಕ್ಷಿತವಾಗಿ ಬರಬೇಕು ಅಂತಾಳೆ ರಚನಾ. ಅಮ್ಮ, ಹಣದ ಬಗ್ಗೆ ಯೋಚನೆ ಮಾಡ್ದಾನ ಯಾವತ್ತಾದರೂ ನೋಡಿದ್ದೆ ರಚನಾ? ಅವಸರ ಪಡಬೇಡ, ಬಿಸಿ ನೀರನ್ನು ಕಾಲ ಮೇಲೆ ಸುರ್ಕೊಳ್ಳೋಕ್ಕಾಗಲ್ಲ. ಅವ್ರು ಕೇಳಿದ ತಕ್ಷಣ ದುಡ್ಡು ಕೊಟ್ಟರೆ ಇವ್ರ ಹತ್ರ ತುಂಬ ದುಡ್ಡಿದೆ, ಅವಾಗವಾಗ ಇವ್ರ ಮನೆಯಿಂದ ಒಬ್ಬೊಬ್ಬರನ್ನೇ ಕಿಡ್ನಾಪ್ ಮಾಡಿ ದುಡ್ಡನ್ನು ಹೊಡಿತಾ ಇರೋಣ ಅಂತ ಅವ್ರು ಯೋಚನೆ ಮಾಡಲ್ವಾ ಅಂತಾಳೆ ವಜ್ರೇಶ್ವರಿ. ಹಾಗಂತ ನಾವು ಈಗ ರಿಸ್ಕ್ ತಗೊಳ್ಳೋಕ್ಕಾಗಲ್ಲ ಅಂತಾರೆ ಮನೋಹರ್. ಅವರು ಟೈಮ್ ಕೊಟ್ಟೇ ಕೊಡ್ತಾರೆ ಅಂತಾಳೆ ವಜ್ರೇಶ್ವರಿ. ಅಮ್ಮ ಅಂತಾಳೆ ರಚನಾ. ಜೀವನ ಬಿಡಿಸ್ಕೊಂಡು ಬರೋದು ಈ ಅಮ್ಮನ ಜವಾಬ್ದಾರಿ, ಸರಿನಾ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಕೃಷ್ಣ ರಕ್ಷಿತ್ ಅಲ್ಲಿರೋ ಕಾರಿನ ಡಿಕ್ಕಿಲಿ ಕೂತ್ಕೋತಾರೆ. ಆಗ ವಜ್ರೇಶ್ವರಿ ಫೋನಲ್ಲಿ ಮಾತಾಡ್ತಾ, ಜೀವನ ಅಲ್ಲೇ ಇಟ್ಕೊಳ್ಳಿ, ನಾನು ಬರ್ತಿದ್ದೀನಿ, ಏನು ಮಾಡಿದರೂ ಬಿಡಬೇಡಿ ಅಂತ ಅದೇ ಕಾರಲ್ಲಿ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.